ನಮಸ್ಕಾರ, VIDYUTH VAANI YouTube ಚಾನಲ್ಗೆ ಸ್ವಾಗತ. ನಾನು ಮಹೇಶ್ ಎಂ ದಂಡು. ಹುಬ್ಬಳ್ಳಿಯಲ್ಲಿ ಹೆಸ್ಕಾಂ ತರಬೇತಿಗೆ ಅಂತ ತೆರಳಿದ್ದ ಉತ್ತರ ಕನ್ನಡ ಕುಮಟಾ ಮಸೂರು ನಿವಾಸಿ ಪ್ರಶಾಂತ್ ಪಟಗಾರ್ ನಿಗೂಢವಾಗಿ ನಾಪತ್ತೆಯಾಗಿದ್ದಾರೆ. ಈ ಸಂಬಂಧ ಸಿರ್ಸಿ ನ್ಯೂ ಮಾರ್ಕೆಟ್ ಪೊಲೀಸ್ ಠಾಣೆಯಲ್ಲಿ ಎಫ್ಐಆರ್ ಕೂಡ ದಾಖಲಾಗಿದೆ. ಕಳೆದ ಮೇ ಎಂಟನೇ ತಾರೀಕಿನಂದು ಹುಬ್ಬಳ್ಳಿಗೆ ಭೇಟಿ ನೀಡುವುದಾಗಿ ಹೋದ ಪ್ರಶಾಂತ್ ವಾಪಸ್ಸಾಗಿಲ್ಲ ಅಂತ ಹೇಳಿ ಕುಟುಂಬಸ್ಥರು ತಮ್ಮ ದೂರಿನಲ್ಲಿ ತಿಳಿಸಿದ್ದಾರೆ. ಪ್ರಶಾಂತ್ ಐದರಿಂದ ಆರು ಅಡಿ ಮೈಕಟ್ಟನ್ನು ಹೊಂದಿದ್ದಾರೆ. ಉದ್ದನೆಯ ಮುಖ ಇದೆ. ಕಪ್ಪು ಮೈಬಣ್ಣ ಹೊಂದಿದ್ದು ಕನ್ನಡ, ಹಿಂದಿ ಭಾಷೆ ಮಾತನಾಡ್ತಾರೆ. ಬೂದು ಬಣ್ಣದ ಅಂಗಿಯನ್ನ ತೊಟ್ಟಿದ್ರು, ಕಪ್ಪು ಬಣ್ಣದ ಪ್ಯಾಂಟ್ ಅನ್ನ ಧರಿಸಿದ್ದಾರೆ. ಇನ್ನು ಕಾಣೆಯಾದವರ ಬಗ್ಗೆ ಮಾಹಿತಿ ತಿಳಿದಲ್ಲಿ ಸಿರಿಸಿ ಠಾಣೆಯನ್ನ ಸಂಪರ್ಕಿಸುವಂತೆ ಕೋರಲಾಗಿದೆ. ಇದಾಗಿತ್ತು ಇಂದಿನ ವಿಶೇಷ. ಮತ್ತಷ್ಟು ಅಪ್ಡೇಟ್ಸ್ಗಾಗಿ ನೋಡ್ತಾ ಇರಿ VIDYUTH VAANI YouTube channel.